ಹೀಗೂ ಉಂಟೆ. ಇದು ಈ ಜಗತ್ತಿನಲ್ಲಿ ಹಲವಾರು ರಹಸ್ಯಗಳಿವೆ. ಈ ರಹಸ್ಯಗಳಿಗೆ ಕಾರಣಗಳಾದ್ರೂ ಏನು ಮತ್ತು ರಾತ್ರೋರಾತ್ರಿ ಯುವಕರು ತೆರಳಿದ್ದಾದ್ರು ಎಲ್ಲಿಗೆ? ಬನ್ನಿ, ಅವರು ಹೇಗೆ ಮಾಡಿದ್ರು, ಹೇಗೆ ನೋಡಿದ್ರು, ಹೇಗೆ ನೀರು ಹೊಡೆದ್ರು ಅಂತ ನೋಡೋಣ. ಮತ್ತು ನೀವಿಲ್ಲಿ ಗಮನಿಸ್ತಾ ಇರುವಂತಹ ರಹಸ್ಯವಾದ ಸಂಗತಿ ಏನು ಅಂತಂದ್ರೆ, ಯುವಕರು ಬಹಳ ಧೈರ್ಯಶಾಲಿ ಮತ್ತು ಈ ಯುವಕರಿಗೆ ತುಂಬಾ ಸಪೋರ್ಟ್ ಇದೆ. ಅದೇ ನಮ್ಮ ವಿದ್ಯಾ ಗಣಪತಿ. ಇವರು ಬಿ ವಿ ಗೆಳೆಯರ ಬಳಗದ ಸದಸ್ಯರು. ಇವರು ಅನೇಕ ಕೆಲಸಗಳನ್ನು ಮಾಡಿದ್ದಾರೆ ಹಾಗೂ ಇವರ ಊರಿನಲ್ಲಿ ಹಲವಾರು ಕಾರ್ಯಕ್ರಮಗಳು ಕೂಡ ಜರುಗುತ್ತೆ. ಈ ಕಾರ್ಯಕ್ರಮಗಳು ನಡೆಸುವುದಾದ್ರೂ ಯಾವಾಗ ಅಂತ ನಿಮಗೆ ಕಟ್ಟೆ ಕಡೆಯ ಪ್ರಶ್ನೆ ಕಾಡುವುದೇ ನಮ್ಮಲ್ಲಿ ಹೀಗೂ ಉಂಟೆ.
ಇದು ಬೇಡ ಬೇಡ, ಸುಮ್ಮನೆ ಹಂಗ್ ಬೇಡ.